Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ದಸರಾ ಮುಗಿಯುವಷ್ಟರಲ್ಲಿ ಒಂದು ಶುಕ್ರವಾರ ನೀವು ಈ ಪರಿಪೂರ್ಣವಾದಂಥ ಒಂದು ಪರಿಹಾರವನ್ನೇನಾದರೂ ಮಾಡಿಕೊಂಡ್ರೆ ನಮ್ಮ ಲೈಫಲ್ಲಿ ಏನೆಲ್ಲ ನಾವು ಕಷ್ಟಗಳು ಪಡ್ತಾ ಇರ್ತೀವಿ ನೋಡಿ, ಹಣಕಾಸಿನ ವಿಚಾರಗಳಿಗೆ ಆಗಿರಬಹುದು ಅಥವಾ ಕೆಲಸದ ಒತ್ತಡಗಳು, ಕೆಲಸ ಸಿಗ್ತಾ ಇಲ್ಲ ಅಂತ ಹೇಳುವಂಥವರು, ನಮ್ಮ ಜೀವನದಲ್ಲಿ ಯಾವುದು ಸರಿ ಇಲ್ಲ, ನಮಗೆ ಮನೆಯಲ್ಲೂ ಕೂಡ ಒಂದು ನೆಮ್ಮದಿಯ ವಾತಾವರಣ ಅನ್ನೋದಿಲ್ಲ, ಏನು ಮಾಡಬೇಕು ನಮಗೆ ತೋಚ್ತಾ ಇಲ್ಲ, ಒಂದಷ್ಟು ಚೆನ್ನಾಗಿ ನಮಗೆ ಏನಾದರೂ ಒಂದು ಅನುಕೂಲ ಆದರೆ ಸಾಕು, ನೆಮ್ಮದಿಯಾಗಿ ಇರಬಹುದು ಅಂತ ತುಂಬ ಜನ ಒಂದು ಆಸೆ ಇಟ್ಕೊಂಡಿರ್ತಾರೆ. ಆದರೆ ಯಾವಾಗ್ಲೂ ಅಷ್ಟೇ ದುಡಿತಾ ಇದ್ದೀವಿ, ನೆಮ್ಮದಿ ಇಲ್ಲ, ಸರಿಯಾಗಿ ನಾವು ಊಟ ಮಾಡೋದಕ್ಕೂ ಕೂಡ ನೆಮ್ಮದಿ ಇಲ್ಲದೆ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ ಎಷ್ಟೋ ಜನ ಸ್ನೇಹಿತರೆ. ಈ ಪರಿಹಾರವನ್ನು ಮಾಡಿಕೊಂಡ್ರೆ ನಮ್ಗೆ ಈ ಥರ ಎಲ್ಲ ಯಾಕೆ ಆಗ್ತಾ ಇರುತ್ತೆ ಅಂದರೆ, ನಮಗೆ ಬೇಕಾಗಿರುವಂಥವರೇ ನಮ್ಮ ಸಂಬಂಧಿಕರು, ನಮ್ಮ ಕೊಲೀಗ್ಸು, ನಮ್ಮ ನೇಬರ್ಸ್, ಇವರುಗಳೇ ನಮಗೆ ದೃಷ್ಟಿಗಳನ್ನು ಇಡುವಂಥದ್ದು. ಅಂದರೆ ಇವ್ರುಗಳು ಚೆನ್ನಾಗಿದ್ದಾರೆ, ಇವ್ರಿಗೇನಾಗಿದೆ, ದುಡ್ಡು ಕಾಸು ತುಂಬ ಮುಂದೆ ಇದ್ದಾರೆ, ಈ ಥರ ಅವರಿಗೆ ತೋಚಿದ ರೀತಿ ನಮ್ಮ ಬಗ್ಗೆ ಮಾತಾಡ್ತಾ ಇರ್ತಾರೆ. ಹೊಸ ಬಟ್ಟೆ ಹಾಕ್ಕೊಂಡ್ರೆ ಸಾಕು, ಸ್ವಲ್ಪ ನಾವು ಖುಷಿಯಿಂದ ಒಂದು ಹ್ಯಾಪಿಯಿಂದ ಏನಾದರೂ ಇದ್ದರೆ, ಏನಾದರೂ ಮನೆಯಲ್ಲಿ ಚಿಕ್ಕ ಪುಟ್ಟ ಸೆಲೆಬ್ರೇಷನ್ ಏನಾದರೂ ಮಾಡಿದ್ರೆ, ನಾವು ಎಲ್ಲಾದರೂ ಔಟ್ಸೈಡ್ ಹೋದರೆ ಪರ್ಚೇಸಿಂಗ್ ಆಗಿರಬಹುದು, ಒಂದು ಚಿಕ್ಕದಾಗಿ ಮಕ್ಕಳು ಏನೋ ಕೇಳಿದ್ದಾರೆ ತಗೊಂಡ್ರೆ ಸಾಕು ಅಂತ ನಾವು ಒಂದಷ್ಟಷ್ಟು ದುಡ್ಡು ಸೇರಿಸಿಟ್ಟು ಅವ್ರಿಗೋಸ್ಕರ ಏನೋ ಒಂದು ಮಾಡ್ತಾ ಇರ್ತೀವಿ ಅಂದ್ಕೊಳ್ಳಿ. ಇದೆಲ್ಲವೂ ಕೂಡ ಒಂಥರ ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆ ಥರ ಇದ್ದಾಗ ಅದರ ದೃಷ್ಟಿ, ನರದೃಷ್ಟಿ ಅನ್ನೋದು ತುಂಬ ಪವರು, ಅಷ್ಟೇ ಕೆಟ್ಟದ್ದು ಕೂಡ. ಅದಕ್ಕೋಸ್ಕರ ಒಂದು ಶುಕ್ರವಾರ ನೀವು ಈ ಬರುವಂಥ ಶುಕ್ರವಾರದ ದಿನ ಏನಾದರೂ ಇದನ್ನು ಮಾಡಿಕೊಂಡ್ರೆ ನಮಗೆ ಎಲ್ಲ ರೀತಿಯ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಕೆಲವೊಬ್ಬರು ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹಲವಾರು ಪರಿಹಾರಗಳನ್ನು ಹುಡುಕ್ತಾ ಇರ್ತಾರೆ. ಆದರೆ ಈ ಪ್ರತಿಯೊಂದು ನಮ್ಮ ಮನೆಯಲ್ಲಿ ನಡೆಯುವಂಥ ಈ ರೀತಿಯ ಅಸಮಾಧಾನ ಇರುತ್ತೆ ನೋಡಿ, ಎಲ್ಲದರಲ್ಲೂ ಕೂಡ ನಮಗೆ ಆ ಒಂದು ಕಷ್ಟ ಅನ್ನೋದು ಕೂಡ ಹಾಗೆ ನಾವು ಆ ಸ್ಟ್ರಗಲ್ ಮಾಡ್ತಾ ಇರ್ತೀವಿ. ಅದನ್ನು ನಾವು ಆ ಒಂದು ಪರಿಹಾರದ ಮುಖಾಂತರ ನಿವಾರಣೆ ಮಾಡಿಕೊಳ್ಬಹುದು ಅಂತ ಹೇಳ್ತೀನಿ ಸ್ನೇಹಿತರೆ. ಕಲ್ಲುಪ್ಪು ಪ್ರತಿಯೊಂದಕ್ಕೂ ಕೂಡ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ, ದೃಷ್ಟಿದೋಷಗಳು ಎಲ್ಲವನ್ನು ಓಡಿಸುವಂಥದ್ದು, ಮನೆಗೆ ಐಶ್ವರ್ಯ ತರುವಂಥ ಪರಿಹಾರ ಅಂತ ಹೇಳಬಹುದು. ಇದನ್ನು ನೀವು ಮನೆಯನ್ನು ಶುಕ್ರವಾರ ನೀಟ್ ಮಾಡಿರಬೇಕು, ಅಂದರೆ ನಾವು ಶುಚಿ ಮಾಡಿಟ್ಕೊಂಡಿರಬೇಕು, ಸ್ನಾನ ಮಾಡಬೇಕು. ತಲೆ ಸ್ನಾನ ಮಾಡಾದಮೇಲೆ ಈ ಪರಿಹಾರವನ್ನು ನೀವು ಆರಾಮಾಗಿ ಮಾಡ್ಕೊಳ್ಳಿ. ಮುಖ್ಯವಾಗಿ ಇದಕ್ಕೆ ನಮಗೆ ನೋಡಿ ಇಲ್ಲಿ ತಿಳಿಸುವಂಥ ವಸ್ತುಗಳು ಇರಬೇಕು. ಅಂದರೆ ಗಾಜಿನ ಲೋಟ ಇರಬೇಕು, ಹಳದಿ ಬಟ್ಟೆ ಸ್ವಲ್ಪ ಇರಬೇಕು. ಒಂದು ಇಷ್ಟು ವಸ್ತುಗಳನ್ನು ಸೇರಿಸಿ ಗಂಟು ಕಟ್ಟೋದಕ್ಕಷ್ಟೆ, ಚಿಕ್ಕದಾಗಿ ಪುಟ್ಟದಾಗಿ. ಲವಂಗಗಳು ಎರಡು ಇರಬೇಕು, ಒಂದು ಇಡಿಯಷ್ಟು ಕಲ್ಲುಪ್ಪು ಬಹಳ ಮುಖ್ಯವಾಗಿ ಇರುವಂಥದ್ದು, ನರದೃಷ್ಟಿಗಳನ್ನು ನಿವಾರಣೆ ಮಾಡುವಂಥದ್ದು, ನಮಗೆ ದುಡ್ಡನ್ನು ಆಕರ್ಷಿಸೋದಕ್ಕೆ ಲವಂಗಗಳು ಸಹಾಯ ಮಾಡುತ್ತೆ. ಇನ್ನು ಒಂದು ರೂಪಾಯಿ ಲೋಹದಿಂದ ಮಾಡಿರುವಂಥದ್ದು ಲಕ್ಷ್ಮೀ ದೇವಿಯನ್ನು ಒಲಿಸ್ಕೊಳ್ಳೋದಕ್ಕೆ, ಅಂದರೆ ನಾವು ಲಕ್ಷ್ಮಿಯನ್ನು ಒಲಿಸ್ಕೊಳ್ಳಲು ಒಂದು ರೂಪಾಯಿ ಅದರ ಪಾತ್ರ ಅನ್ನೋದು ಬಹಳ ದೊಡ್ಡದಾಗಿ ಇರುತ್ತೆ. ಈ ಒಂದು ಕ್ಲಾತನ್ನು ಅಂದರೆ ಹಳದಿ ಬಟ್ಟೆಯನ್ನು ಗಾಜಿನ ಲೋಟದಲ್ಲಿ ನಾವು ಇಡಬೇಕಾಗುತ್ತೆ. ಇಟ್ಟಾಗ ಏನು ಮಾಡಬೇಕು ಅಂದರೆ ಉಪ್ಪನ್ನು ಮೂರು ಸಾರಿ ಹಾಕಬೇಕು. ನೀವು ಎಷ್ಟು ಹಾಕ್ತೀರಾ ಆ ಗಂಟು ಜಾಸ್ತಿ ದೊಡ್ಡದಾಗಿ ಮಾಡೋದಕ್ಕೆ ಹೋಗಬೇಡಿ, ಲೋಟ ನಿಮಗೆ ಗೊತ್ತಾಗ್ಬಿಡುತ್ತೆ ಅದಕ್ಕೆ ಎಷ್ಟು ಹಿಡಿಯುತ್ತೆ ಅನ್ನೋದು. ಆ ಥರ ಸ್ವಲ್ಪ ಸ್ವಲ್ಪನೇ ಕೈಯಲ್ಲಿಟ್ಕೊಂಡು ಒಂದೊಂದೇ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಮದುವೆ ವಿಳಂಬ ಆಗ್ತಾಯಿದೆ, ಮಕ್ಕಳಾಗ್ತಾ ಇಲ್ಲ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಗಂಡ ಹೆಂಡತಿಯ ಸಂಬಂಧ ಚೆನ್ನಾಗಿಲ್ಲ, ಮನೆ ಕಟ್ಟಬೇಕು ಅಥವಾ ಹೊಸದಾಗಿ ಕಟ್ಟಿರುವಂಥ ಮನೆಗಳನ್ನೇ ತಗೊಳ್ಬೇಕು, ಲೀಸ್ಗೆ ತಗೊಳ್ಬೇಕು, ಇಲ್ಲಾಂದರೆ ಬಾಡಿಗೆ ಮನೆಯೇ ಆದ್ರೂ ನಾವು ಇನ್ನೊಂದು ಮನೆಗೆ ವರ್ಗಾವಣೆ ಆಗಬೇಕು, ಶಿಫ್ಟ್ ಆಗಬೇಕು. ಈ ಥರ ಒಬ್ಬೊಬ್ಬರಿಗೆ ಒಂದೊಂದು ಕನಸು ಅನ್ನೋದು, ಕೋರಿಕೆ ಅನ್ನೋದು ಇರುತ್ತೆ. ಅದನ್ನು ನೆರವೇರಿಸ್ಕೊಳ್ಳೋದಕ್ಕೆ ಇದು ಸಹಾಯ ಮಾಡುತ್ತೆ. ಉಪ್ಪನ್ನು ಈ ರೀತಿ ಮೂರು ಸಾರಿ ನೀವು ಹಾಕಿದ ಮೇಲೆ ಅದ್ರ ಮೇಲೆ ಒಂದು ರೂಪಾಯಿ ಕಾಯಿನನ್ನು ಇಡಬೇಕು. ಕಾಯಿನ್ ಮಾತ್ರ ನೀಟಾಗಿ ನೀವು ಹಾಲಲ್ಲಾಗಿರಬಹುದು, ಅರಿಶಿಣ ನೀರಲ್ಲಾಗಿರಬಹುದು, ತೊಳೆದು ಬಿಟ್ಟು ಇದನ್ನು ತಗೊಳ್ಳಿ ಸ್ನೇಹಿತರೆ. ಯಾವುದೇ ಪರಿಹಾರ ಮಾಡಬೇಕಾದ್ರೂ ನಾವು ಕಾಯಿನ್ಸನ್ನು ತಗೊಳ್ತೀವಿ ಅಂದರೆ ಮೊದಲು ಮುಖ್ಯವಾಗಿ ಆ ಕಾಯಿನನ್ನು ತೊಳಿಬೇಕಾಗುತ್ತೆ. ಆಗ ಆ ನೆಗೆಟಿವ್ ಅನ್ನೋದು ಆ ಕಾಯಿನಿಂದ ಹೊರಟೋಗುತ್ತೆ. ನಾವು ಮಾಡಿಕೊಳ್ಳುವ ಪರಿಹಾರ ತುಂಬ ಶುದ್ಧವಾಗಿ ಇರುತ್ತೆ. ಅದಕ್ಕೋಸ್ಕರ ಇಷ್ಟನ್ನು ನೀವು ಇದರಲ್ಲಿ ಇಟ್ಟು ಗಂಟನ್ನು ಕಟ್ಟಬೇಕು ಸ್ನೇಹಿತರೆ. ಇದನ್ನು ಗಂಟು ಕಟ್ಟಿಬಿಟ್ಟು ಇಟ್ಟುಬಿಡಬೇಕು. ಆ ಲೋಟದಲ್ಲೇ ಇಟ್ಬಿಟ್ಟು ದೇವ್ರ ಮನೆಯಲ್ಲಿ ಶುಕ್ರವಾರ ನೀವು ಸಾಧ್ಯವಾದರೆ ಲಕ್ಷ್ಮೀದೇವಿಯ ಫೋಟೋ ಮುಂದೆ ತುಪ್ಪದ ದೀಪವನ್ನು ಹಚ್ಚಿ. ಯಾವಾಗಲೂ ಅಷ್ಟೇ ನಾವು ಲಕ್ಷ್ಮೀದೇವಿಗೆ ಹಾಗೂ ತುಳಸಿ ಕಟ್ಟೆಯ ಹತ್ತಿರ ಈ ರೀತಿ ಪರಿಹಾರಗಳನ್ನು ಮಾಡಿಕೊಳ್ಳಿ ಅಥವಾ ಮಾಡಿಕೊಳ್ಳದೆ ಇದ್ದಾಗಲೂ ಕೂಡ ಆ ತುಳಸಿ ಕಟ್ಟೆಯ ಹತ್ರ ಹಾಗೂ ಲಕ್ಷ್ಮೀದೇವಿ ಹತ್ರ ತುಪ್ಪದ ದೀಪವನ್ನು ಪುಟ್ಟದಾಗಿ ಹಚ್ಕೊಳ್ತಾ ಬಂದಾಗ ನಮ್ಮ ಕೋರಿಕೆಗಳು ನೆರವೇರುತ್ತೆ, ಸಮಸ್ಯೆಗಳು ಬಗೆಹರಿದು. ಈ ಗಂಟನ್ನು ನೀವು ಕಟ್ಟಿಬಿಟ್ಟು ಇಟ್ಟುಬಿಡಬೇಕು ದೇವ್ರ ಮನೆಯಲ್ಲಿ. ಈ ಥರ ತುಪ್ಪದ ದೀಪ ಹಚ್ಚೋದಕ್ಕಾಗಲಿಲ್ಲ ಅಂದ್ರೂ ಎಳ್ಳೆಣ್ಣೆಯ ದೀಪವನ್ನು ಹಚ್ಚಿ. ಆ ಎಳ್ಳೆಣ್ಣೆ ದೀಪ ಅನ್ನೋದು ಎಷ್ಟೋ ಸಮಸ್ಯೆಗಳನ್ನು ಕೂಡ ದೂರ ಮಾಡುತ್ತೆ. ನಾವು ದೀಪಾರಾಧನೆ ಮಾಡ್ತೀವಿ ನೋಡಿ, ಅದು ನಮ್ಮ ಜೀವನದ ದಿಕ್ಕನ್ನು ಬದಲಿಸುತ್ತೆ ಸ್ನೇಹಿತರೆ, ಅಂಧಕಾರವನ್ನು ಓಡಿಸುತ್ತೆ, ನಮಗೆ ಅಭಿವೃದ್ಧಿಯನ್ನು ಕೊಡುತ್ತೆ. ಈ ಥರ ಹಚ್ಬಿಟ್ಟು ಆ ಗಂಟನ್ನು ಗಾಜಿನ ಲೋಟದಲ್ಲಿ ಇಟ್ಬಿಟ್ಟು ನೀವು ದೇವ್ರ ಮನೆಯಲ್ಲಿ ಇಟ್ಬಿಡಬೇಕು. ಹಬ್ಬ ಮುಗಿದ ಮೇಲೆ, ದಸರಾ ಹಬ್ಬ ಮುಗಿದ ಮೇಲೆ ಅದನ್ನು ತಗೊಂಡೋಗಿ ಹರಿಯುವ ನೀರಿಗೆ ಎಲ್ಲಾದರೂ ಬಿಟ್ಟುಬಿಡಿ ಸ್ನೇಹಿತರೆ. ಈ ಥರ ಬಿಟ್ಟಾಗ ನಿಮ್ಮ ಮನೆಯಲ್ಲಿರುವಂಥ ಕಷ್ಟಗಳೆಲ್ಲ ದೂರ ಆಗುತ್ತೆ.